ಹಲೋ ಹಾಯ್ ನಮಸ್ತೆ, Mahadevi d fashion ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ, ಆರಾಮಿದ್ದೀರಾ ಅಂದ್ಕೊಂಡು ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ತುಂಬ ದಿನ ಆಯ್ತು ನೋಡಿರಿ ವಿಡಿಯೋನ ಅಪ್ಲೋಡು ಮಾಡಿರಲಿಲ್ಲ. ಲಾಗ್ ವಿಡಿಯೋ ಅಂತೂ ತುಂಬ ದಿನನೇ ಆಯಿತು ಮಾಡಿರಲಿಲ್ಲ. ಹೀಗಾಗಿ ಇವತ್ತು ಜಾತ್ರೆಗೆ ಹೊಂಟಿದ್ವಿ ನೋಡಿರಿ. ಆ ಒಂದು ವಿಡಿಯೋನ ಕ್ಲಿಪ್ಪಿಂಗ್ ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕಂತ ಹೇಳಿ ಇವತ್ತು ವಿಡಿಯೋನ ಮಾಡ್ಲಾಕತ್ತಾನೆ. ಇವಾಗ ನಾವು ಹೋಗಬೇಕಾದ್ರೆ ಹೋಗೋ ದಾರಿ ಒಳಗೆ ಕೃಷ್ಣಾ ನದಿ ಹತ್ತತ್ತೆಲ್ಲ, ಹಾಗೆ ಆ ವಿಡಿಯೋನ ಮಾಡ್ಲಾಕತ್ತೀನಿ. ಹಾಗೆ ಹೊಸಬ್ರು ಯಾರೆಲ್ಲ ನಮ್ಮ ಚಾನೆಲ್ನ ನೋಡ್ಲಾತ್ತಾರಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಫ್ರೆಂಡ್ಸ್ಗೆ ಫ್ಯಾಮಿಲಿ ಮೆಂಬರ್ಸ್ಗೆ ಶೇರ್ ಮಾಡಿ. ಇಷ್ಟ ಆಯಿತು ಅಂತಂದ್ರೆ ಒಂದು ಲೈಕ್ ಕೊಡೋದನ್ನು ಮರಿಬೇಡ್ರಿ. ಇವತ್ತು ಯಾವುದೇ ಸ್ಟಿಚಿಂಗ್ ವಿಡಿಯೋನ ನಾನು ಹಾಕ್ತಾ ಇಲ್ಲ, ಯಾಕಂತಂದ್ರೆ ವಿಡಿಯೋನ ಮಾಡ್ಲಿಕ್ಕೆ ಆಗಿಲ್ಲ. ಯಾವುದೇ ರೀತಿಯಾಗಿ ಸ್ಟಿಚಿಂಗ್ ಬಟ್ಟೆ ಕೂಡ ನಾನು ಸ್ಟಿಚಿಂಗ್ ಮಾಡಿಲ್ಲ. ಹೀಗಾಗಿ ಇವತ್ತು ಜಾತ್ರೆ ವಿಡಿಯೋನ ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕಂಥೇಳಿ ಆ ವಿಡಿಯೋನ ಮಾಡ್ಲಾಕತ್ತೀನಿ. ಹಾಗೆ ಯಾರೆಲ್ಲ ನೋಡ್ಲತ್ತಿರಲ್ಲ, ಆದಷ್ಟು ಇಷ್ಟ ಲೈಕ್ ಕೊಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿರಿ. ಇವತ್ತು ರವಿವಾರದಿಂದ ಲಾಗ್ನ ನಾನು ನಿಮ್ಮ ಜೊತೆ ಇವತ್ತು ಶೇರ್ ಮಾಡ್ಲತ್ತೀನಿ. ರವಿವಾರ ಮತ್ತು ಸೋಮವಾರದಿಂದ ಲಾ ಎರಡು ದಿನ ಲಾಗ್ನ ನಾನು ನಿಮ್ಮ ಜೊತೆ ಶೇರ್ ಮಾಡ್ಲಾಕತ್ತೀನಿ. ಅಲ್ಲಿ ನೆಟ್ವರ್ಕ್ ಪ್ರಾಬ್ಲಮ್ ಇರೋದ್ರಿಂದ ನನ್ಗೆ ಒಂದು ನಾಲ್ಕು ದಿನ ಆಯಿತು ವಿಡಿಯೋನ ಅಪ್ಲೋಡ್ ಮಾಡ್ಲಾಕ ಆಗಿರಲಿಲ್ಲ. ಹೀಗಾಗಿ ಅವತ್ತು ಮಾಡಿರ್ತಕ್ಕಂಥ ವಿಡಿಯೋಸ್ನ ನಾನು ಸ್ವಲ್ಪ ಲೇಟ್ ಆಗೈತಿ, ಲೇಟ ಇವತ್ತು ಆ ವಿಡಿಯೋನ ಅಪ್ಲೋಡ ಮಾಡ್ಲಾಕತ್ತಾನೆ. ಹಾಗೆ ಜಾತ್ರೆಗಿಂತ ಮುಂಚೆ ನೋಡಿರಿ, ಫಸ್ಟ್ ಟೈಮ್ ಒಂದು ಮೂರು ನಾಲ್ಕು ದಿನ ಆಯಿತು ಮೊದಲಿಗೆ ನಮ್ಮ ಅರಣ್ಯ ಜಾತ್ರೆಗೆ ಹೋಗಿದ್ದ. ನಾವು ಹೋಗಿರಲಿಲ್ಲ ನೋಡಿ. ತ ನಮ್ಮ ತವ್ರ ಮನೆ ಯಲ್ಪಾರಟ್ಟಿ ಅರಣ್ಯಸಿದ್ದೇಶ್ವರ ಜಾತ್ರೆ ಇದು. ಹೀಗಾಗಿ ನಮ್ಮ ಯಶು, ಸಿರಿ ಮತ್ತು ಅರಣ್ಯ ಮೂರು ಮಂದಿ ಕೂಡ ಮೂರು ದಿನದ ಮುಂಚೆನೇ ಹೋಗಿದ್ದರು. ನಾವು ಜಾತ್ರೆ ನೀವು ನಿವಾಳಿಕೆ ಮೊದಲನೇ ದಿನ ಬಾನ್ ಅಂತ ಹೇಳಿ ಮಾಡ್ತಾರೆ. ಆ ಒಂದು ದಿವಸ ನಾವು ರವಿವಾರ ದಿನ ಹೋಗಿದ್ವಿ. ಇವತ್ತು ನಾನು ಸೋಮವಾರ ವಿಡಿಯೋನ ಮಾಡ್ಲಾಕತ್ತೇನೆ. ನಮ್ಮ ಸಿರಿ ನೋಡಿರಿ, ಇವ ಜಾತ್ರೆಗೆ ತಂದಿರ್ತಕ್ಕಂಥ ಅವ ಡ್ರೆಸ್ ಈ ಕಲರ್ ಇರಲಿಲ್ಲ, ಹೀಗಾಗಿ ಈ ಒಂದು ಕಲರ್ ಡ್ರೆಸ್ನ ನಾನು ತೊಗೊಂಡಿದ್ನಿ. ಯಶು ಕೂಡ ಆಕೆಗೆ ಆಕೆ ಬೇರೆ ಥರ ಡ್ರೆಸ್ನ ತೊಗೊಂಡಿದ್ವಿ ನೋಡಿರಿ. ಇವು ಕಲರ್ ಆಕೆಗೆ ಡ್ರೆಸ್ ಇರಲಿಲ್ಲ, ಹೀಗಾಗಿ ಈ ಒಂದು ಕಲರ್ ಡ್ರೆಸ್ನ ತೊಗೊಂಡಿದ್ವಿ. ಹಾಗೆ ಇವತ್ತು ಸೋಮವಾರ ಅಂತಂದರೆ ನಿವಾಳಿಕೆ. ಈ ಜಾತ್ರೆಯ ವಿಶೇಷತೆ ಏನಂತಂದ್ರೆ, ಈ ಒಂದು ನಿವಾಳಿಕೆಯ ಒಂದು ಮೂರು ಅಥವಾ ನಾಲ್ಕು ದಿನದ ಮುಂಚೆನೂ ಕರಿ ಕಟ್ಟೋ ಕಾರ್ಯಕ್ರಮ ಇರ್ತೈತಿ. ಹೀಗಾಗಿ ಅವತ್ತು ಕರಿ ಕಟ್ಟಿತು ಅಂತಂದ್ರೆ ಅವತ್ತಿನಿಂದ ಹಿಡ್ಕೊಂಡು ಒಡೆಯರ್ನ ಉಣ್ಸೋದು ಒಂದು ಆ ಒಂದು ಊರಿನೊಳಗೆ ಪದ್ಧತಿ ಇರ್ತೈತಿ. ಬೇರೂರದಿಂದ ಆಗಿರ್ಬೋದು, ದೂರದಿಂದ ಕೂಡ ಜನರು ಬಂದು ಇಲ್ಲಿ ಬಂದು ಅಡುಗೆ ಮಾಡಿ ಒಡೆಯರ್ನ ಉಣಿಸ್ತಿರ್ತಾರೆ. ಎಷ್ಟು ಜನ ಸಿಗ್ತಾರಲ್ಲ, ಐದು ಜನ ಆಗಿರ್ಬೋದು, ಹತ್ತು ಜನ ಆಗಿರ್ಬೋದು, ಎಷ್ಟು ಜನ ಸಿಗ್ತಾರಲ್ಲ ಅಷ್ಟು ತಂದು ಮನೆಯೊಳಗೆ ತಂದು ಉಣ್ಸೋದೇ ಇರ್ತೈತಿ. ಅಂತಂದ್ರೆ ಈ ಒಂದು ಜಾತ್ರೆ ಒಳಗೆ ನಾವು ದೀಪಾವಳಿ ಹಬ್ಬದಾಗ ಆಗಿರ್ಬೋದು ಮತ್ತು ಮಹಾನವಮಿ ಹಬ್ಬದಾಗ ಏನು ನಾವು ಮನೆಯೆಲ್ಲ ಕ್ಲೀನ್ ಮಾಡಿಬಿಟ್ಟು ದೇವರಿಗೆ ಆ ನೈವೇದ್ಯನ ಮಾಡ್ತೀವಲ್ಲ, ಅದೇ ರೀತಿ ಈ ಜಾತ್ರೆ ಒಂದು ನಿಮಿತ್ತವಾಗಿ ಎಲ್ಲ ಊರು ಅಕ್ಕಪಕ್ಕದ ಊರು ಮತ್ತು ಆ ಯಲ್ಪಾರಟ್ಟಿ ಊರು ಎಲ್ಲರೂ ಆ ಮನೇನ ತೊಳೆದು ಒಂದು ನೈವೇದ್ಯನ ಮಾಡಿ ಈ ಒಂದು ಅರಣ್ಯ ಸಿದ್ದೇಶ್ವರ ಒಂದು ನೈವೇದ್ಯ ವಿಶೇಷವಾದಂಥ ನೈವೇದ್ಯ ಅಂತಂದ್ರೆ ಕಡಲೆಬೇಳೆ ಹೋಳಿಗೆ ಮತ್ತು ಅಂಬಲಿ ಈ ಒಂದು ಪ್ರಸಾದನ ಮಾಡೇ ಮಾಡಿರ್ತಾರೆ ಎಲ್ಲರೂ ಕೂಡ. ಹೀಗಾಗಿ ಅವರು ಕರಿ ಕಟ್ಟಿದ ನಂತರ ಏನು ಮೂರು ದಿನ ಇರ್ತೈತಲ್ಲ, ಮೂರು ದಿನವೂ ಒಡೆಯವ್ರಿಗೆ ಉಣಿಸಿ ಎಲ್ಲರೂ ಮನೆ ಒಳಗೆ ಮನೇನ ಕ್ಲೀನ್ ಮಾಡಿಬಿಟ್ಟು ಅಡುಗೆನ ಮಾಡಿ ಈ ರೀತಿಯಾಗಿ ಆ ಮೂರು ದಿನ ಒಡೆಯರ್ನ ಉಣಿಸುವಂಥ ಒಂದು ಪದ್ಧತಿ ಒಂದು ರೂಢಿ ಒಳಗೆ ಐತಿ. ಬೇರೂರ್ದಿಂದನೂ ಬಂದು ಸಹಿತ ಅಲ್ಲೇ ಅಡುಗೆನ ಮಾಡಿ ಅಲ್ಲಿ ಉಣಿಸ್ತಿರ್ತಾರೆ. ಅದಾದ ನಂತರ ನಿವಾಳಿಕೆಯ ಮೊದಲನೇ ದಿನ ಬಾಣ ಮಾಡಿ ಅಂತಂದ್ರೆ ಆ ದಿನವೂ ಬಾಣ ಮಾಡಿ ನೈವೇದ್ಯನ ದೇವರಿಗೆ ಕೊಡ್ತಾರೆ ರವಿವಾರ ದಿನ. ಇವಾಗ ಯಶು ಕೂಡ ನೋಡ್ರಿ ಡ್ರೆಸ್ ತೊಗೊಂಡು ಬಂದೀವಿ. ಹಾಗೆ ನಮ್ಮ ಅಣ್ಣನ ಮಗ ಅಂತಂದ್ರೆ ನನ್ನ ಅಳಿಯ ಇವತ್ತು ಫಸ್ಟ್ ಟೈಮ್ ವಿಡಿಯೋ ಒಳಗೊಂಡು ತೊಗೊಂಡು ವಿಡಿಯೋ ಮಾಡ್ಲಾಕತ್ತೇನೆ. ಯಾಕಂತಂದ್ರೆ ಫ್ರಂಟ್ ಕ್ಯಾಮ್ರಾ ಮುಂದೆ ಬರಂಗಿಲ್ಲ, ಹೀಗಾಗಿ ಫಸ್ಟ್ ಟೈಮ್ ಅವ್ರು ನೀವು ನಿಮ್ಮ ಜೊತೆ ಪರಿಚಯ ಮಾಡ್ಲಾಕತ್ತಾನೆ. ಹಾಗೆ ಇವತ್ತು ನಿವಾಳಿಕೆ ದಿನ ಏನೈತಲ್ಲ ಪಲ್ಲಕ್ಕಿನ ತೊಗೊಂಡು ಬಂದ ಒಂದು ಗುಡಿಯಿಂದನೂ ಒಂದು ಅರ್ಧ ಕಿಲೋಮೀಟ್ರ್ ದೂರ ಆಗ್ತೈತಿ. ಅಲ್ಲೊಂದು ಆಲದ ಮರ ಐತಿ, ಆಲದ ಮರ ಅಲ್ಲಿ ಬಂದ ಕಣ್ಣೀರು ದೇವತೆ ಅಂಥೇಳಿ ಐತಿ. ಅಲ್ಲಿ ಬಂದ ಪಲ್ಲಕ್ಕಿನ ತೊಗೊಂಡು ಬರ್ತಾರೆ. ಪಲ್ಲಕ್ಕಿ ತೊಗೊಂಡು ಬಂದು ಅಲ್ಲಿ ಒಂದು ಭವಿಷ್ಯ ನುಡಿ ಆಗ್ತಾವ ಅಂತಂದ್ರೆ ಅಲ್ಲಿ ನುಡಿ ಆಗ್ತಾವ, ಒಂದು ಭವಿಷ್ಯವಾಣಿ ಅಂತಲೇ ಹೇಳ್ಬೋದು. ಹೀಗಾಗಿ ಇವತ್ತು ನೋಡ್ರಿ ನಿವಾಳಿಕೆ ದಿನಾನ ನಾವೆಲ್ಲರೂ ರೆಡಿಯಾಗಿ ಇವಾಗ ಜಾತ್ರೆಗೆ ಹೋಗ್ಲಾಕತ್ತಿದ್ವಿ. ನಮ್ಮ ಯಶು ಶಿರಿ ಕೂಡ ಅವರು ರೆಡಿ ಆಗಿದ್ದರು. ನಮ್ಮ ಆರ್ಯನ್ ನೋಡ್ರಿ ಇವತ್ತು ಫಸ್ಟ್ ಟೈಮ್ ಈ ಸಲನೂ ಅವನು ನಮ್ಗಿಂತನ ಮೊದಲು ನಮ್ಮನ್ನು ಬಿಟ್ಟು ಮೂರು ದಿನ ಮುಂಚೆನೇ ಹೋಗಿದ್ದ. ಹೀಗಾಗಿ ನಾವು ಜಾತ್ರೆಗೆ ಒಂದು ಸ್ವಲ್ಪ ಮೊದಲಿನ ಮುಂಚೆ ದಿನಾನ ನಾವು ಹೋಗಿದ್ವಿ. ಇವಾಗ ನಿವಾಳಿಕೆ ದಿನ ನೋಡ್ರಿ ಫೈನಲ್ ಡೇ ಇವತ್ತು ನಾನು ನಿಮ್ಗೆ ತೋರಿಸ್ಲಾಕತ್ತಿದ. ಪಲ್ಲಕ್ಕಿ ತೊಗೊಂಡ ಬರ್ಲಾಕತ್ತಾರ, ತೊಗೊಂಡ ಭಂಡಾರದ ಜಾತ್ರೆನ ಅಂತ ಹೇಳ್ಬೋದು ನೋಡ್ರಿ ಇದನ್ನು. ಇವಾಗ ನಾವು ಸ್ವಲ್ಪ ಜಾತ್ರೆಗೆ ಹೋಗ್ಲಾಕ ಒಂದು ಸ್ವಲ್ಪ ಲೇಟ್ ಆಯಿತು. ಹೀಗಾಗಿ ಇಲ್ಲೇ ನಾವು ಗುಡಿಯಿನ ಒಂದು ಸ್ವಲ್ಪ ಅರ್ಧ ಕಿಲೋಮೀಟ್ರ್ ದೂರ ಐತಿ. ಇವಾಗ ಆಲದ ಮರ ಐತಲ್ಲ ಅಲ್ಲಿ ಬರ್ತಾರಂತ ಹೇಳಿದ್ನಲ್ಲ, ಅಲ್ಲಿಗೆ ಪಲ್ಲಕ್ಕಿನ ತೊಗೊಂಡ ಬರ್ಲಾಕತ್ತಾರ. ಆ ವಿಡಿಯೋ ನಿಮ್ಗೆ ತೋರಿಸ್ಲಾಕತ್ತಾನಿ. ಈ ಒಂದು ಆ ಜಾತ್ರೆ ವಿಶೇಷತೆ ಅಂತಂದ್ರೆ ಬೆಳಗಾವಿ ಜಿಲ್ಲೆ ಒಳಗೆ ಎರಡನೇ ಅತಿ ದೊಡ್ಡ ಜಾತ್ರೆ ಅಂತಲೇ ಹೇಳ್ಬೋದು. ಮೊದಲನೇ ಜಾತ್ರೆ ಚಿಂಚಲಿ ಮಾಯಕ್ಕನ ಜಾತ್ರೆ, ಸೊ ಸೆಕೆಂಡ್ ಬೆಳಗಾವಿ ಡಿಸ್ಟಿಕ್ ಒಳಗೆ ಸೆಕೆಂಡ್ ಜಾತ್ರೆ ಅಂತಲೇ ಕರೀತಾರೆ. ಯಾವುದೇ ಒಂದು ಲಾಕ್ಡೌನ್ ಒಳಗೆ ಆಗಿರಬಹುದು, ಪ್ರತಿ ವರ್ಷ ಕೂಡ ಈ ರೀತಿ ಹೆಂಗೆ ವಿಜೃಂಭಣೆಯಿಂದ ನಡಿಲಾತೈತಲ್ಲ, ಪ್ರತಿ ವರ್ಷ ಕೂಡ ಇಷ್ಟ ಒಂದು ದೊಡ್ಡ ಪ್ರಮಾಣದ ಒಳಗೆ ಇದು ಜಾತ್ರೆ ನಡಿತೈತಿ. ಹೀಗಾಗಿ ಇವಾಗ ನಾನು ಇನ್ನೂ ಹೋಗಿಲ್ಲಾಗಿದ್ದೀವಿ ನೋಡ್ರಿ. ಇನ್ನೂ ಸ್ವಲ್ಪ ಬೇ ಲವ್ ಲವ್ ಬೇಗ ಹೋಗಿ ಜಾತ್ರೆ ಒಳಗೆ ಅಲ್ಲಿ ಒಂದು ದೇವಸ್ಥಾನದೊಳಗೆ ವಿಡಿಯೋ ಮಾಡಿದ್ರೆ ಎಲ್ಲ ರೀತಿ ಆ ವಿಡಿಯೋ ತುಂಬಾ ಚೆನ್ನಾಗಿ ಕಾಣಿಸ್ತಿತ್ತು. ಬಟ್ ನಮ್ಗೆ ಹೋಗ್ಲಾಕಾಗಲಿಲ್ಲ. ಹೀಗಾಗಿ ಇಲ್ಲಿ ನಾವು ಅರ್ಧ ಕಿಲೋಮೀಟ್ರ್ ದೂರ ಐತಲ್ಲ ಇಲ್ಲಿದ ವಿಡಿಯೋನ ಮಾಡ್ಲಾಕತ್ತಾನಿ.
ನೀವು ನೋಡ್ತಾ ಇರ್ಬೋದು, ಈ ಒಂದು ಜಾತ್ರೆ ವಿಶೇಷತೆ ಒಟ್ಟು ಭಂಡಾರದ ಜಾತ್ರೆನ ಅಂತ ಹೇಳ್ಬೋದು. ಈ ಜಾತ್ರೆ ಒಳಗೆ ಇಲ್ಲಂದ್ರೆ ಏಳರಿಂದ ಎಂಟು ಕ್ವಿಂಟಲ್ಗಿಂತನೂ ಜಾಸ್ತಿನ ಭಂಡಾರ ಬಿದ್ದಿರ್ತೈತಿ. ಜಾತ್ರೆ ಅಂತಂದ್ರೆ ಇವಾಗ ಜಾತ್ರೆ ಸ್ಟಾರ್ಟಿಂಗ್ ಜಾತ್ರೆ ಒಳಗೆ ಎಂಟ್ರಿಂಗ್ ಆಗಬೇಕಾಯ್ತು ಅಂತಂದ್ರೆ ಫಸ್ಟ್ ನಾವು ದೇವಸ್ಥಾನಕ್ಕೆ ಹೋದ್ರೆ ಆ ಹೂವಿನ ಮಾಲೆನ ತೊಗೊಂಡು ತೊಗೊಳ್ತೀವಿ. ಇವಾಗ ಎಲ್ಲರೂ ನಾವು ಇಲ್ಲಂದ್ರೆ ಒಂದು ಹತ್ತು ಜನ ಇದ್ದೀವಿ ನೋಡಿರಿ. ಹತ್ತು ಜನಕ್ಕೂ ಒಬ್ಬೊಬ್ಬರು ಒಂದು ಮೊಳ ತೊಗೊಂಡ್ರು, ಒಬ್ಬೊಬ್ಬರು ಎರಡು ಮೊಳ ತೊಗೊಂಡ್ರು. ನಾವು ಕನಕಾಂಬರ ಮತ್ತು ಮಲ್ಲಿಗೆ ಹೂವು ಮಿಕ್ಸ್ ಮಾಡಿ ಎರಡೆರಡು ಮೊಳನ ತೊಗೊಳಕತ್ವಿ. ಎಲ್ಲರೂ ಕೂಡ ಮೊದಲಿಗೆ ಆ ಹೂವಿನ ಮಾಲೆನ ತೊಗೊಂಡು ಆಯ್ತು ನಾವು ಒಳಗೆ ಆ ದೇವ್ರ ದರ್ಶನಕ್ಕೆ ಹೊರಡ್ಲಾಕತ್ತೀವಿ. ನಮ್ಮ ಸಿರಿ ಕೂಡ ಅವಳಿಗೆ ಒಂದು ಮೊಳ ಅಂದರೆ ಬೇಡ, ಎರಡು ಮೊಳ ತೊಗೋತ ನಾನು ಅಂತಿದ್ರು. ಎಲ್ಲರೂ ಕೂಡ ತೊಗೊಂಡಿದ್ವಿ. ಯಾಕಂದ್ರೆ ಜಾತ್ರೆ ಒಳಗೆ ಒಂದು ಸ್ವಲ್ಪ ರೇಟ್ ಜಾಸ್ತಿನೇ ಇತ್ತು, ಇಪ್ಪತ್ತು ರೂಪಾಯಿನೋ ಒಂದು ಮೊಳಕ್ಕೆ ತೊಗೊಂಡ್ರೇನು. ಹೀಗಾಗಿ ಎಲ್ಲರೂ ಕೂಡ ಮೊದಲಿಗೆ ಪ್ರತಿ ವರ್ಷ ಆಗಿರ್ಬೋದು, ಯಾವುದೇ ದೇವಸ್ಥಾನಕ್ಕಾಗಿರ್ಬೋದು, ಹೂವಿನ ಮಾಲೆ ಇತ್ತು ಅಂತಂದರೆ ಹೆಣ್ಮಕ್ಳಿಗೆ ಅಂತಂದ್ರೆ ತುಂಬಾ ಇಷ್ಟ ನೋಡಿರಿ. ಮೊದಲಿಗೆ ಖರೀದಿ ಮಾಡೋದು ಹೂ ಮಾಲೆ. ಹೀಗಾಗಿ ಆ ಮೊದಲಿಗೆ ಎಲ್ಲನೂ ನಾವು ತೊಗೊಂಡು ನಂತರ ಇವಾಗ ಜಾತ್ರೆ ಒಳಗೆ ಹೊಂಟೀವಿ. ಇವಾಗ ಜಾತ್ರೆ ಒಳಗೆ ವಿಶೇಷ ಅಂತಂದ್ರೆ ನಾವು ಹೂ ಮಾಲೆನ ನಾವು ಮೊದಲಿಗೆ ತೊಗೊಂಡು ನಂತರ ಒಳಗಡೆ ನಾವು ದೇವರಿಗೆ ಅಂತಂದ್ರೆ ಬಾನ್ ಭಂಡಾರ ಹಾರಿಸ್ಲಾಕ ಭಂಡಾರ ತೊಗೊಳ್ಳೋದು, ಮತ್ತು ಕಾರಿಕ, ಕೊಬ್ಬರಿ, ಬಾಳೆಹಣ್ಣು ಈ ರೀತಿಯಾಗಿ ತೊಗೊಂಡು ಭಂಡಾರ ಜೊತೆಗೇನ ಅದನ್ನ ಹಾರಿಸ್ತಾರೆ. ಇವತ್ತು ಪ್ರತಿ ವರ್ಷವೂ ವಿಡಿಯೋ ಮಾಡ್ಲಿಕ್ಕಾಗಿರಲಿಲ್ಲ. ಇವತ್ತು ಬೇಗ ಹೋಗ್ಬೇಕಂದ್ರೂ ಒಂದು ಸ್ವಲ್ಪ ಫೈನಲ್ ಆಗಿ ಲೇಟ್ ಆಯಿತು. ನಮ್ಮ ಸ್ತ್ರೀ ರಕ್ಷಣಾ ಹೇರ್ ಸ್ಟೈಲ ಈ ರೀತಿ ಐತೆ ನೋಡಿರಿ. ಅವಳು ಸ್ಕೂಲ್ ನಾಲ್ಕೈದು ದಿನ ಆಯ್ತು ನೋಡಿರಿ ಸ್ಕೂಲ್ ಹೋಗಿಲ್ಲ, ಜಾತ್ರೆ ಸಲುವಾಗಿ ಬಂದಿಲ್ಲ. ಯಾಕಂದ್ರೆ ದೊಡ್ಡ ಪ್ರಮಾಣದೊಳಗೆ ಜಾತ್ರೆ ಆಗ್ತೈತಿ. ಹೀಗಾಗಿ ನಾವು ಕೂಡ ನೋಡಿರಿ ಕಾಯಿ, ಕರ್ಪೂರ ಮತ್ತು ಭಂಡಾರ ಮತ್ತು ಬಾಳೆಹಣ್ಣು ಎಲ್ಲನೂ ಹಾರಿಸ್ಲಾಕ ನಾವು ತೊಗೊಂಡಿದ್ವಿ. ತೊಗೊಂಡಾದ ನಂತರ ಈ ಒಂದು ಜಾತ್ರೆ ವಿಶೇಷ ಅಂತಂದ್ರೆ ಈ ಊರೊಳಗೆ ಏನು ಹೆಣ್ಮಕ್ಳು ಇರ್ತಾರಲ್ಲ, ಹಬ್ಬ ದೀಪಾವಳಿ ಆಗಿರ್ಬೋದು ಮತ್ತು ಪಂಚಮಿ ಆಗಿರ್ಬೋದು, ಆವಾಗ ಜಾಸ್ತಿ ಬರೋಂಗಿಲ್ಲ. ಈ ಒಂದು ದೇವಸ್ಥಾನದ ನಿವಾಳಿಕೆ ಏನೈತಲ್ಲ, ಎಲ್ಲ ಹೆಣ್ಮಕ್ಳು ಬಂದು ಭಂಡಾರ ಹಾಸುವಂಥ ಪದ್ಧತಿ ಐತಿ. ಸೊ ಯಾರು ಕೂಡ ಹೆಣ್ಮಕ್ಳು ಮಿಸ್ ಮಾಡೋಂಗಿಲ್ಲ. ಹೀಗಾಗಿ ನಾವು ಕೂಡ ಹೋಗಿದ್ವಿ. ಎಲ್ಲರೂ ನೋಡಿ, ನಮ್ಮ ಅಣ್ಣನ ಮಗಳ ಎಲ್ಲರೂ ಕೂಡ ನಾಲ್ಕು ಜನನೂ ಕೂಡಿ ಈ ಫೋಟೋ ತೆಗಿತೀನಿ ಅಂತ ಹೇಳಾಕತ್ತೀನಿ. ಎಲ್ಲರೂ ಕೂಡ ಈ ರೀತಿಯಾಗಿ ಆ ಜಾತ್ರೆಗೆ ತೊಗೊಂಡಿರ್ತಕ್ಕಂಥ ಡ್ರೆಸ್ ಹಾಕ್ಕೊಂಡು ಇದು ಮಾಡ್ಲತ್ತರು. ನಮ್ಗೆ ಸಿರಿಗೆ ಮತ್ತು ಯಶುಗ ಮ ಸ್ವಲ್ಪ ಕಲರ್ ಚೇಂಜ್ ಇದ್ವು ನೋಡಿರಿ, ಬೇರೆ ಥರನೇ ಇದ್ವು. ಈ ರೀತಿ ಡ್ರೆಸ್ ಇಲ್ಲ ಅಂತ ಹೇಳಿ ತೊಗೊಂಡಿದ್ನಿ. ಇವಾಗ ನೋಡ್ತಾ ಇರ್ಬೋದು, ಈ ದೇವಸ್ಥಾನದ ಹೊರಗಡೆ ಏನೈತಲ್ಲ ಪಲ್ಲಕ್ಕಿ ಅಲ್ಲಿ ಆಲದ ಮರದ ಹತ್ರ ಹೋಗಿ ಇವಾಗ ರಿಟರ್ನ್ ಮತ್ತು ದೇವಸ್ಥಾನದೊಳಗೆ ಹೊಂಟಾವು. ಇವಾಗ ನಾವು ವಿಡಿಯೋನ ಮಾಡ್ಲಾಕತ್ತೀವಿ. ಆ ನಂತರ ಒಳಗಡೆ ಅಂತಂದ್ರೆ ಭಂಡಾರ ಜಾಸ್ತಿ ಇರ್ತೈತಲ್ಲ, ವಿಡಿಯೋ ಕ್ಲಾರಿಟಿ ಸರಿ ಬರಂಗಿಲ್ಲ ಅಂತ ಹೇಳಿ ನನಗೆ ಒಳಗಡೆ ಆ ವಿಡಿಯೋ ಮಾಡ್ಲಾಕಾಗಲಿಲ್ಲ. ಹೀಗಾಗಿ ಹೊರಗಡೆದ ಆ ವಿಡಿಯೋನ ತೋರಿಸ್ಲಾತೀನಿ. ನೀವು ನೋಡ್ತಾ ಇರ್ಬೋದು, ಇದು ಆ ಹೊರಗಡೆ ಸೈಡ ಈ ರೀತಿಯಾಗಿ ಭಂಡಾರ ಹಾಸ್ಲತ್ತಾರಂದ್ರೆ ಈ ಒಳಗಡೆ ಸೈಡ್ ಯಾವ ರೀತಿಯಾಗಿ ಇರ್ಬೋದು ಅಂತೇಳಿ ನೀವೇ ಇಮ್ಯಾಜ್ ಮಾಡಿರಿ. ತುಂಬಾ ದೊಡ್ಡ ಪ್ರಮಾಣದೊಳಗೆ ಆ ಜಾತ್ರೆನ ಮಾಡ್ತಾರೆ.
ಹೀಗಾಗಿ ನೋಡ್ತಾ ಇರ್ಬೋದು ಇವಾಗ ಪಲ್ಲಕ್ಕಿನ ತಗೊಂಡು ಮತ್ತು ಆ ದೇವಸ್ಥಾನದ ಪೂಜಾರಿ ಇರ್ತಾರಲ್ಲ ಅವ್ರನ್ನೂ ಈ ರೀತಿಯಾಗಿ ಎಲ್ಲರೂ ಕೂಡ ಇವಾಗ ರಿಟರ್ನ್ ಆ ದೇವಸ್ಥಾನಕ್ಕೆ ಹೊಂಟಾರ. ಒಟ್ಟಾರೆಯಾಗಿ ಈ ದೇವಸ್ಥಾನದ ಜಾತ್ರೆಗೆ ಅಂತಂದ್ರೆ ಎಲ್ಲ ಹೆಣ್ಮಕ್ಳು ಬಂದ ಬಂದ ಈ ರೀತಿಯಾಗಿ ಕಾಯಿ ಕರ್ಪೂರ ಭಂಡಾರ ಹಾರಿಸಿ ನಿವಾಳಿಕೆನ ಮುಗಿಸ್ಕೊಂಡು ಹೋಗ್ತಾರೆ. ಈ ಜಾತ್ರೆಗೆ ಬಂದಾದ ನಂತರ ನಾವು ನಿವಾಳಿಕೆ ಮುಗಿಸಲಾರ್ದ ನಾವು ಹೋಗ್ಲಾಕ ಊರಿಗೆ ಬರಂಗಿಲ್ಲ. ಹೀಗಾಗಿ ಇವತ್ತು ರವಿವಾರ ದಿನ ನೋಡ್ರಿ ಈ ರೀತಿಯಾಗಿ ದೊಡ್ಡ ಪ್ರಮಾಣದೊಳಗೆ ಜಾತ್ರೆ ಆಗ್ತೈತೆ. ಮತ್ತು ಬೇರೆ ಊರದು ಪಲ್ಲಕ್ಕಿ ಕೂಡ ಬಂದಿರ್ತಾವೆ ನೋಡ್ರಿ. ಕೇರೂರು ಪಲ್ಲಕ್ಕಿ ಆಗಿರ್ಬೋದು, ಕೆಮ್ಲಾಪುರ ಆಗಿರ್ಬೋದು. ಇವಾಗ ನಾನು ಯಲ್ಪಾರಟ್ಟಿ ಅರಣ್ಯ ಸಿದ್ದೇಶ್ವರ ದೇವಸ್ಥಾನದ ಆ ಜಾತ್ರೆಯನ್ನು ನಿಮ್ಮ ಜೊತೆ ಶೇರ್ ಮಾಡ್ಲಾಕತ್ತೇನಿ. ಹಾಗೆ ಕೆಮ್ಲಾಪುರ ಪಲ್ಲಕ್ಕಿ ಆಗಿರ್ಬೋದು ಎಲ್ಲನೂ ಕೂಡ ಬರ್ತಾವೆ. ಇವಾಗ ನಾವು ಹೊರಗಡೆನೇ ಇದ್ವಿ. ಕಾಯಿ ಇವಾಗ ಇನ್ನು ಆ ಕಾಯಿ ಒಡ್ಕೋಬೇಕು ನೋಡ್ರಿ. ಇವಾಗ ಭಂಡಾರಟ ಹಾರಿಸಿದ್ವಿ. ಇನ್ನು ಕಾಯಿ ಅಷ್ಟು ಒಡ್ಕೊಂಡು ಏನು ಜಾಸ್ತಿ ತೊಗೊಳಂಗಿಲ್ಲ, ರಿಟರ್ನ್ ಮನೆಗೆ ಆಯ್ತು. ಯಾಕಂದ್ರೆ ಇವತ್ತು ಫುಲ್ ರಶ್ ಇರ್ತೈತಿ. ಇಲ್ಲ ಅಂತಂದ್ರು ಈ ಜಾತ್ರೆ ಒಳಗೆ ಎಂಟರಿಂದ ಒಂಬತ್ತು ಲಕ್ಷಕ್ಕಿಂತನೂ ಜಾಸ್ತಿನ ಜನ ಕೂಡಿರ್ತೈತಿ. ಅಂದಾಜಾಗಿ ನಾ ಹೇಳ್ತಾ ಇರೋದು ಮಿನಿಮಮ್ ಎಂಟು ಒಂಬತ್ತು ಲಕ್ಷಕ್ಕಿಂತನೂ ಜಾಸ್ತಿನ ಇರ್ಬೋದೇನೋ ಅನಿಸ್ತೈತಿ. ಇವಾಗ ನಾನು ತೋರಿಸ್ತಾ ಇದ್ದೀನಿ. ಇವಾಗ ಭಂಡಾರ ಹಾರಿಸಿ ನಾವು ಇವಾಗ ಆ ದೇವ್ರ ದರ್ಶನ ಅಂತ ತೊಗೊಂಡ ಕಾಯಿ ಹೊಡ್ಕೊಂಡು ಮನೆಗೆ ಹೋಗ್ತೀವಿ. ಇವಾಗ ಈ ಊರೊಳಗೆ ಅಂತಂದ್ರೆ ಇನ್ನು ಸಂಜೆ ಜಾತ್ರೆ ಏನು ಟೇಷ್ನರಿ ಏನಾದರೂ ಮಕ್ಳಿಗೆ ತೊಗೋಬೇಕು ಅಂತಂದ್ರೆ ಸಂಜೆ ಟೈಮ್ ಐದು ಗಂಟೆ ಮುಂದೆನ ನಾವು ಆ ಜಾತ್ರೆ ಒಳಗೆ ಬರ್ತೀವಿ. ಹಾಗೆ ಈ ಒಂದು ದೇವಸ್ಥಾನದೊಳಗೆ ಹರಕೆ ಮಾಡ್ಕೊಂಡಿರ್ತಾರಲ್ಲ ಸಕ್ರೆನ, ಅದು ಎಷ್ಟು ತೂಕ ತೂಕ ಸಕ್ರೆ ಹಚ್ಚೋದು ಈ ರೀತಿಯಾಗಿ ಬೇಡ್ಕೊಂಡಿರ್ತಾರೆ. ಜಾತ್ರೆ ಒಳಗೆ ಕೂಡ ಹಚ್ತಿರ್ತಾರೆ. ಮತ್ತೇನಿಲ್ಲ ನೋಡ್ರಿ, ನಮ್ಮ ಆರ್ಯನ್ಗೆ ಒಂದು ಗಾಡಿ ಬೇಕನ್ಲತ್ತಿದ್ದ, ಅದನ್ನೊಂದು ತೊಗೊಂಡು ನಾವು ಮನೆಗೆ ಹೊರಡ್ಲಾಕತ್ತಿದ್ವಿ. ಬಿಸಿಲಂತೂ ಜಾಸ್ತಿ ಇತ್ತು. ಮಧ್ಯಾಹ್ನ ಟೈಮ್ ಒಳಗೆ ಒಂದೂವರೆ ಗಂಟೆ ಆಗಿತ್ತು ನೋಡ್ರಿ ನಾವು ರಿಟರ್ನ್ ಮನೆಗೆ ಹೋಗ್ಬೇಕಂತಂದ್ರೆ. ಸಂಜೆ ಟೈಮ್ ಒಳಗೆ ಟೇಷ್ನರಿದು ತೊಗೊಳಕ್ಕೆ ಬರ್ತೈತಿ ಅಂಥೇಳಿ ನಾವು ಇವಾಗ ಆರ್ಯನ್ಗೊಂದು ಅವ್ನಿಗೇನು ಬೇಡ್ತಾನಲ್ಲ ಗಾಡಿಯನ್ನು ತೊಗೊಂಡು ನಾವು ಇವಾಗ ಭಂಡಾರ ಆರ್ಸಿ ಕಾಯಿ ಕರ್ಪೂರ ಮಾಡಿ ದೇವ್ರ ದರ್ಶನ ತೊಗೊಂಡು ಆ ಮನೆಗೆ ಹೋಗ್ಲಾಕತ್ತೀವಿ. ಹಾಗೆ ನಾವು ಸಂಜೆ ಟೈಮ್ ಒಳಗೆ ನಮ್ಗೆ ವಿಡಿಯೋ ಮಾಡ್ಲಾಕಾಗಲಿಲ್ಲ, ಟೇಷ್ನರಿದು ಎಲ್ಲನೂ ತೊಗೊಳೋದು ಮುಂದೆ ಆ ವಿಡಿಯೋನ ಮಾಡಲಿಲ್ಲ. ಇಷ್ಟ ನೋಡಿರಿ, ಸಿಂಪಲ್ಲಾಗಿ ಸ್ವಲ್ಪ ಸ್ವಲ್ಪ ವಿಡಿಯೋ ವಿಡಿಯೋ ಕ್ಲಿಪ್ಪಿಂಗ್ ಇದ್ದು ಅವನ್ನ ನಿಮ್ಮ ಜೊತೆ ಶೇರ್ ಮಾಡ್ಲಾಕತ್ತೀನಿ. ಹಾಗೆ ನಮ್ಮ ಸಿರಿ ಕೂಡ ನೋಡಿರಿ, ಅವ ಜುಮ್ಕಿ ಚೆನ್ನಾಗಿದ್ವು, ಡ್ರೆಸ್ ಮೇಲೆ ಆತಾವ ತೊಗೊಳ್ತೀನಿ ಅನ್ಲತ್ತಿರ, ಅವನು ಕೂಡ ನೋಡ್ಲಾಕತ್ತಿದ್ವಿ. ಹಾಗೆ ಇವಾಗ ಸ್ಟೇಷ್ನರಿ ಪ ಮೊದಲಿಗೆ ಭಾಳ ತೊಗೊಂಡಿದ್ಲು, ಹೀಗಾಗಿ ಜಾಸ್ತಿ ಏನೂ ತೊಗೊಳಕ್ಕೆ ಹೋಗಲಿಲ್ಲ. ವಿಡಿಯೋ ಕೂಡ ಜಾಸ್ತಿ ಮಾಡ್ಲಿಕ್ಕಾಗಲಿಲ್ಲ. ಜಾತ್ರೆ ದಿನಾನ ವಿಡಿಯೋ ಅಪ್ಲೋಡ್ ಮಾಡ್ಬೇಕಂತಂದ್ರೆ ಅಲ್ಲಿ ತುಂಬ ಜಾಸ್ತಿ ರಶ್ ಇರೋದ್ರಿಂದ ಸೊ ನೆಟ್ವರ್ಕ್ ಪ್ರಾಬ್ಲಮ್ ತುಂಬಾ ಇತ್ತು. ಹೀಗಾಗಿ ನಾವು ವಿಡಿಯೋ ಮಾಡ್ಲಕ್ಕ ಇವಾಗ ರಿಟರ್ನ ಮನೆಗೆ ರಿಟರ್ನ್ ಆಗ್ಲಾಕತ್ತೀವಿ. ಈ ಒಂದು ಜಾತ್ರೆ ವಿಡಿಯೋ ಇಷ್ಟ ಆಯ್ತು ಅಂತಂದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ವಿಡಿಯೋನ ಆದಷ್ಟು ಜನಕ್ಕೆ ಶೇರ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ಲತ್ತಾನೆ. ಮತ್ತು ನೆಕ್ಸ್ಟ್ ಟೈಲರಿಂಗ್ ವಿಡಿಯೋ ಮುಖಾಂತರ ನಿಮ್ಮನ್ನು ಭೇಟಿ ಆಗ್ತೀನಿ. ಎಲ್ಲರಿಗೂ ಧನ್ಯವಾದಗಳು.